ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಗೊಂಬ ದಾರ ಸುತ್ಯಾನೋ. ನಮ್ಮ ನಾಟಕ ಹುಡುಗ ಕಾಲ ಗೊಂಡ ದಾರ ಸುತ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲ ಗೊಂಡ ದಾರ ಸುತ್ಯಾನೋ. ನಮ್ಮ ಮಾವನ ಮಗ ಕಾಲ ಗೊಂಡ ದಾರ ಕಟ್ಟ್ಯಾನೋ.
ಕೈಯ ಮಾಡ್ಯಾಳ, ಕಣ್ಣ ಹೊಡೆದಾಳ, ನೋಡಿ ನಗತಾಳು. ನಮ್ಮ ಕಾಲೇಜ ಹುಡುಗಿ, ನಮ್ಮ ಕಾಲೇಜ ಹುಡುಗಿ. ಕೈಯ ಮಾಡ್ಯಾಳ, ಕಣ್ಣ ಹೊಡೆದಾಳ, ನೋಡಿ ನಗತಾಳು. ನಮ್ಮ ಓಣನ ಹುಡುಗಿ, ನಮ್ಮ ಓಣನ ಹುಡುಗಿ. ದಿನ ಫೋನಿನಾಗ ಮೆಸೇಜ್ ಮಾಡಿ, ದಿನ ಫೋನಿನಾಗ ಮೆಸೇಜ್ ಮಾಡಿ I love you ಅಂತಾಳು. ನಮ್ಮ ಓಣನ ಗೆಳತಿ, ನಮ್ಮ ಓಣನ ಗೆಳತಿ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗುತ್ತೈತೆ, ನೆನಪಾಗುತ್ತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗದೆ ಇಂದಲ್ಲ ನಾಳೆಗೆ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವ ಸಿಗ್ಲಿಲ್ಲ. ಬ್ಯಾರೆದಕ್ಕೆ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ, ನನ್ನ ಮರತಿಯಾಕ? ನಿಮ್ಮ ಓಣ್ಯಾಗ ನಾ ಫಾದರ ಸಂಸೆ ಮಾಡತಾರ ಮನೆಯವರ. ಮಾಡಿದ್ದು ನಂಬರ ಸಿಕ್ಕೈತಿ ಅವಳ ನಂಬರ, ಮಾಡಿದ್ದು ನಂಬರ ಸಿಕ್ಕೈತಿ ಅವಳ ನಂಬರ.
ಆಡೋಣ ಬಾರ ಹುಡುಗಿ ಗಂಡ ಗುಂಡಿ, ಹತ್ತೈತಿ ನಿನಗ ಬಾರಿ ತಂಡಿ. ಆಡೋಣ ಬಾರ ಹುಡುಗಿ ಗಂಡ ಗುಂಡಿ, ಹತ್ತೈತಿ ನಿನಗ ಬಾರಿ ತಂಡಿ. ಹಾಕ ಬಾಗಿಲ ಕೊಂಡಿ, ಬಾಯಾಗಿಡತನ ಉಂಡಿ. ಹಾಕ ಬಾಗಿಲ ಕೊಂಡಿ, ಬಾಯಾಗಿಡತನ ಉಂಡಿ.
ಬರ್ತದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದತೇನೋ ಗೆಳೆಯ ನಿನಗ ಊರನ ಸೊಕ್ಕ, ಬಂದತೇನೋ ಗೆಳೆಯ ನಿನಗ ಊರನ ಸೊಕ್ಕ. ಒಂದೊತ್ತಾಗ ಕೈ ಕೊಟ್ಟಿ ಹೇಳ ಎದಕ್ಕ? ಬರ್ತದೆಲ್ಲ ಗುಡಿ ಮುಂದ ಗುರುವಾರಕ.
16 ತುಂಬಿದ ಹರಿಯದ ಗೆಳತಿ, ಹಗಲು ರಾತ್ರಿ ಮಾಡೋದಾತ ನಿನ್ನ ಚಿಂತಿ. 16 ತುಂಬಿದ ಹರೆಯದ ಗೆಳತಿ, ಹಗಲು ರಾತ್ರಿ ಮಾಡೋದಾತ ನಿನ್ನ ಚಿಂತಿ. ಹಾರಸಬ್ಯಾಡ ಹುಡುಗಿ ನೀ ಹುಬ್ಬ, ಏರಸತೀನಿ ದಿಬ್ಬ. ಹಾರಸಬ್ಯಾಡ ಹುಡುಗಿ ನೀ ಹುಬ್ಬ, ಏರಸತೀನಿ ದಿಬ್ಬ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ, ಮಾರಿ ತೋರಿಸ್ ಬಾ, ಹೊರಗ ಬಾ, ಮಾರಿ ತೋರಿಸ್ ಬಾ. ಕಡಿಮೆ ಆತ ಕೊರೋನಾ, ಒಬ್ಬನತ ಲಾಕ್ಡೌನ, ನಿಮ್ಮೋನೆ ಸುತ್ತಿ ಸುತ್ತಿ ಕಂಗಲಾಗೇನ. ಹೊರಗ ಬಾ, ಮಾರಿ ತೋರಿಸ್ ಬಾ, ಹೊರಗ ಬಾ, ಮಾರಿ ತೋರಿಸ್ ಬಾ.
ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಂಪ ಇಳಿಸಿ ನಿನಗಾಗ, ಮಂಪ ಇಳಿಸಿ ನಿನಗಾಗ ಮುಳುಗಿಸಿ ಬಿಡುತ್ತನ ನೀರ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಏನ್ರಿ ಮೆಂಬರ್ ಸಾಹೇಬ್ರ, ಯಾ ಹುಡುಗಿ ಕೊಟ್ಟೈತಿ ನಿಮ್ ಲಗ್ನ? ಯಾವ ಕಲ್ಯಾಣ ಮಂಟಪ ಕೊಂಟ್ರಿ?
ಬಾರ ರತ್ನ, ನನ್ನ ಲಗ್ನ ವಿಘ್ನ ಇನ್ನೂ ಮುಗುದಿಲ್ಲ. ನನ್ನ ಮದುವೆಯನ್ನು ಮಂಟಪಕ ಹತ್ತಿ ಬಿಟ್ಟೈತಿ ಹೆಗ್ನ. ನೀ ಮನಸ್ಸು ಮಾಡ್ಲಾರ್ದ ಆಗೋದಿಲ್ಲ ನೋಡ ನನ್ನ ಲಗ್ನ.
ಏ ಸರಿ ಸರ್ಗನ, ನಮ್ಮಪ್ಪ ಬಂದನ ಬದುಕನ.
ಏ ಏ ಹುಚ್ಚಿ, ಬರೇ ನಿಮ್ಮ ಅಪ್ಪ ಬರ್ತಾನಂತ ನಿಮ್ಮ ಅಪ್ಪನ ಅಂಜಿಕೆ ಹೇಳಿದೆ ಅಂದ್ರ ನಾವು ತುಪ್ಪದಾಗ ಕೈ ತೊಳೆದು ಬಿಟ್ಟು ಹರಕ ಚಪ್ಪರದಾಗ ಕೂತು ತಪಸ್ ಮಾಡ್ಬೇಕಾಕತಿ. ಹಿಂಗಂದಿ ಅಂದ್ರ ಮುಂದ ನಮ್ಮ ಮದುವೆ ಆಗೋ ಯೋಗ ಯಾವಾಗ?
ನಾನು ಮಾತ್ ಪೂರ ಕೇಳು ನೀ ಸ್ವಚ್ಛ. ರಾಮಗ ನಮ್ಮಪ್ಪಗೈತಿ ನಂಟು, ನಮ್ಮಪ್ಪಗ್ ದಿನ ತೋರ್ಸನ ಲಗ್ನದ ಗಂಟು. ಯಾವಾಗ ನಿಮ್ಮಿಬ್ಬರದು ಲಗ್ನದ ಗಂಟು?
ಹುಚ್ಚಿ ಹೇಳೆ ಹುಚ್ಚಿ, ಆ ರಾಮಣತನ ಎಲ್ಲಿದ್ ಬರ್ಬೇಕು ರೊಕ್ಕದ ಗಂಟ? ಆ ಮಗನ ಅಂಗಳದಾಗ ಹೋಗಿ ಹುಡುಕಿಯಾಡಿದ್ರ ಒಂದು ಜೋಳದ ಸಿಬಿಕಿ ದಂಟ ಸಹಿತ ಸಿಗಂಗಿಲ್ಲ.
ಮೆಂಬರ್ ಸಾಹೇಬ್ರ, ಭಾಳ ಸುಳ್ಳು ಹೇಳ್ತಿಪ್ಪ ನನ್ನ ರತ್ನ ಮುಂದ. ಸುಳ್ಳು ಹೇಳ್ಬೇಡ್ಲಿ ಬಂಟ. ನನ್ನ ಮನಿ ಅಂಗಳದಾಗ ಅದಾವ ಗಾಡಿ ಮಿಷದ ಎಂಟ.
ಏ ಮಗನ, ನನ್ನ ಪ್ರೀತಿ ಪ್ರೇಮದ ಹೊಲದಾಗ ನೀ ಯಾಕೆ ಬಂದಿಲಿ?
ನಿನ್ನ ಪ್ರೀತಿ ತೋಟದಾಗ ಗುಲಾಬಿ ಹೂ ಭಾಳ ಅದಾವತ್ತ. ಆ ಗುಲಾಬಿ ಹೂ ಹರ್ಕೊಂಡ ಅದ್ರ ಸುಗಂಧ ಹೀರಾಕ್ ಬಂದನು ದೋಸ್ತ, ಸುಗಂಧ ಹೀರಾಕ್ ಬಂದನು.
ಆ ಹೂವ ನನ್ನ ಸೊತ್ತಲೇ, ನನ್ನ ಸೊತ್ತ.
ಏ, ಈಕಿ ಮ್ಯಾಲ ಯಾಕೋ ನಿನ್ ಕೆಟ್ಟ ಕಣ್ಣು ಬಿತ್ತತನ್ನ?
ಆಕೆ ಹೆಂಗ ಕೊಟ್ಟಾಳ ನನಗೆ ಇವತ್ತು ಮಾತ.
ನನಗೂ ಕೊಟ್ಟಾಳ ಮಾತ, ಇಲ್ಲೇ ಬಾರು ಮಾಮ ಆತ.
ಕುರ್ಕುರಿ ಅದಾವೇನ್ರಿ?
ನೀವಿಬ್ಬರ ಕಡೆ ಎಟ್ಟೈತೆ ತಾಕತ್ತು?
ಏ ರತ್ನ, ಈ ಮಗಗೆ ಹೇಳಿಬಿಡ, ಇವನ ನನ್ನ ಮದುವೆ ಆಗೋ ಗಂಡ ಅಂತ ಏಕಂತ.
ವಾ ವಾ.
ನನ್ನ ಹೆಸರು ಹೇಳ, ಮುಂದಿನ ನೋಡ್ಕೋತನ ಬಂದದ್ದದ.
ನನ್ನ ಮುಂದೆ ನಿಂಗೆಲ್ಲಿ ಬರ್ತೈತೋ ತಾಕತ್ತ ರವಿ?
ಲೇ ಮಗನ, ನನ್ನ ಮೆಂಬರ್ಕಿ ವರ್ಚಸ್ ಬರಕ್ ಹೋಗ್ಬೇಡ. ನಾ ಮೆಂಬರ್ ಅಂದ್ರೂ ಮೆಂಬರ್ನ ವರ್ಚಸ್ ಅಂದ್ರ ಅಲ್ಲಲ್ಲಿ ಸುತ್ತ ಹಳ್ಳಿಗೆ ನೀರು ಕೊಟ್ಟ ಮಗನ, ಮತ್ ಇದು ಅಲ್ಲ 70 ಮನಿ ಸ್ಯಾಂಕ್ಷನ್ ಮಾಡಿ ಕೊಟ್ಟ ಮಗನ.
ಹೌದು.
ಇದ ಈ ಮೆಂಬರ್ನ ಸ್ಪೆಷಾಲಿಟಿ ಅಂದ್ರ.
ಯಪ್ಪ, ನಿನ್ನ ಸ್ಪೆಷಾಲಿಟಿ ಸಾಕು ಬಿಡು. ಅಲ್ಲಲ್ಲಿ ಮನಿ ಕಟ್ಟಿ 3 ತಿಂಗಳದಾಗ ಮನಿ ಡಬ್ಬಾಕ ಬಿದ್ದೈತೆ ನಿಂದು.
ಹಾ.
ಏನೋ ಮನಿ ಮುಂದೆ ನಳ ಹಾಕಿದ್ದ, ನೀರ್ ಹೆಂಗ್ ಬರ್ಬೇಕು?
ಹಾ.
ತಟ ತಟ ಅಂತ ಸೊರಾಕತ್ತಿತ್ತ ನಳ.
ಸೋರತೈತ್ ನೋಡಲ್ಲಿ.
ಏ ರತ್ನ, ಈ ಮಗನ ಮುಂದೆ ನನ್ನ ಅಬರು ಕಳ್ಯಾಕ ಹೋಗ್ಬೇಡ. ನಾಳೆ ನಾಳೆ ನಿನ್ನ ನಳ ರಿಪೇರಿ ಮಾಡಿಸಿ ಆ ಕೊಡ ತಂದ ಅದ್ರ ಬಡ್ಯಾಗ ಇಟ್ಟು ನೀರು ಚಾಲು ಮಾಡಿ ಬಿಡ್ತಾ ಬಿಟ್ನಿ ಅಂದ್ರ ಕೊಡ ತುಂಬಿ ಬುರ್ರ ಅಂತ ಬುರುಗ್ ಬಂದ್ರು ಬಿಡು ಮಗ ಅಲ್ಲ ನೋಡೋಣ.
Hello, excuse me.
ಹಾ, ಟೆಲ್ ಮೀ.
ನನ್ನ ಕಾಂಟ್ರಾಕ್ಟ್ ಕೆಲಸ ಇಬ್ರು ನೋಡ್ರಿಕ್ಯಾ? ಹೋಗಿ ನೋಡ್ರಿ ಊರಾಗ ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮೆಂಟ್ ಹಾಕಿ, ಶಿಸ್ತ ಸಿಮೆಂಟ್ ಹಾಕಿ ಸಿಮೆಂಟ್ ರೋಡ್ ಮಾಡ್ಸೇನ್ಯಾ.
ನಿನ್ನ ನೋಡಾಕತ್ತಿದ್ದ ಇವತ್ತು.
ಮುಟ್ರ ಟಾಕ್ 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 ಅತ್ತಾವ.
ಯಪ್ಪ, ಸಾಕು ಮುಗಿಸಪ್ಪ ನಿನ್ ಸಿಮೆಂಟಿನ ಕೆಲಸ. ನಿನ್ನ ಸಿಮೆಂಟಿನ ಕೆಲಸ ಟಕ್ ಟಕ್ ಅಂತ ಸೌಂಡ್ ಬರಲ್ಲ, ಕೊಟ್ಟು ಕೊಟ್ಟು ಅಂತ ಸೌಂಡ್ ಬರ್ತದ ನಿಂದು.
ಏ ಏ ಏ ರತ್ನ, ಈ ಮಗಗ್ ಹೇಳ ಚಂದಂಗಿ ಮಕ್ಕಕ್ಕೆ ಮಂಗಳಾರತಿ ಮಾಡಿ ಹೇಳ.
ಅಲ್ಲ, ನೀವಿಬ್ರು ನಾಚಿಕೆ ತೆಗೆದು ನಾಲ್ಕೊಂದು ಮ್ಯಾಗಿಟ್ಟು ಬಂದಿರನ.
ಏನ್ ಮಾಡುದು ರತ್ನ, ಕಳ್ಳಿಗೆ ನಾಚಿಕಿಲ್ಲ ಅಂಗಾಲಿಗೆ ಹಿಸ್ಕಿಲ್ಲ ಅನ್ನಾಗ ನಮ್ಗೆ ಬರ್ತೈತಿ ನಾಚಿಕೆ ರತ್ನ? ಅದನ್ನ ಮರತ ಒಟ್ ನನ್ನ ಲಗ್ನ ಆಗ್ ಸಹಜಾಗ ಇಬ್ಬರು ಲೈಲಾ ಮಜ್ನು ಗತೆ ಹಕ್ಕಿಗತೆ ಹಾರ್ಕೋತ ಹೋಗುನು. ಹಕ್ಕಿಯು ಹಾರುತ್ತಿದೆ ಅಂತ ಹಾಡ್ಕೋತ ಹೋಗ್ಬಿಡ್ನು.
ಏ ಏ ರತ್ನ, ಈ ಮಗನ ಮಾತು ನಂಬಕ್ ಹೋಗ್ಬೇಡ. ಈ ಮಗ ಮಾತಿನ್ಯಾಗ ಮಣಿ ಕಟ್ಟಿ ಉಗುಳ್ನ್ಯಾಗ ಮೇಲ್ಮುದ್ದಿ ಹಾಕಿ ನಿನ್ನ ಅದ್ರ ಮ್ಯಾಗ ಕುಂಡ್ರಿಸಿ ಮಗ ನಗತಾನ, ನೀ ಹೇಳ್ತೀಯ. ಅದಕ್ಕೆ ಬೇಡ, ನನ್ನ ಕೈ ಹಿಡಿದೆ ಅಂದ್ರ ನನ್ನ ಅರಮನೆಯೊಳಗೆ ಓದ್ ಕುಂಡ್ರಿಸಿ ವರ್ಷ ತುಂಬ ಕೊಡ್ದ ಹೊರಸಲ ಹಾಕಿ ನಿನ್ನ ಕೈಯಾಗ ಕೊಟ್ಟು ಬಿಡ್ತಾನ ಒಂದು ಪಾಪ ಉಳ್ಳುಳಾಯಿ ಅಂತ ಆಡಿಸ್ಕೊತ ಕುಂಡ್ರಕ್ಕೆ.
ನಿನಗ್ ಮಗುವಿಗೆ ತಾಯಿ ಮಾಡೋದು ಗೊತ್ತನ?
ಏ ಅದರ ಎತ್ತಿದ ಕೈ ಮಗನ.
ಏಸು ಮುಗಿಸಿ.
ಈ ಸದ್ದ ದಿನನಿತ್ಯ ಬೆಳಗಾದರ ಇಲ್ಲೆಲ್ಲ ಹುಡುಗರು ನಿಂತಲ್ಲ, ಅವ್ರಿಗೆಲ್ಲ ಟ್ರೈನಿಂಗ್ ಕೊಡವ ನಾನ.
ಅಲ್ಲ, ಏಸು ಮುಗಿಸಿ.
ಆ? ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರ ಒಂದು ಚಪ್ಪಣರಿ ಆಗಿರ್ಬೇಕ.
ರತ್ನ, ರತ್ನ,
ಲೆಕ್ಕ ಇಟ್ಟುದು.
ಹಾ.
ಇವನ್ ಮಾತ ನಂಬಕ್ ಹೋಗ್ಬೇಡ. ಇವನ್ ಮಾತು ಕೇಳಿ ಇಲ್ಲಿ ಕೂತ ಇಲ್ಲಿ ನಿತ್ತ ಆಜು ಬಾಜು ಹುಡುಗ್ಯಾರ ಬಂದ ತಬಕ್ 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 ಅಂತ ಉಗುಳ್ತಾರ ಇವ್ನ ಮಾರಿ ಮ್ಯಾಲ. ನಿನಗ ಲಗ್ನ ಆಗ್ಬೇಕು ಹೋದ್ಲು ಬಾಟ್ ನನ್ನ ಅಂತ ಬಾ. ಏನ ನೀ ಒಟ್ಟ ಮದುವೆ ಆದ ತಿಳಿ, ನಮ್ಮ ಮೇಸ್ತ್ರಿದ ಪಂಚ ಗಾಡಿ ಐತಿ. ದಿವ್ಸ ಕಾರ್ ಗಾಡ್ಯಾಗ ರಾಮ್ ಗೋವಾ ಅಮೂಲ್ಯ ಘಾಟ ಎಲ್ಲಾ ಕಡೆ ತಿರುಗಾಡಿ ಬರ್ನು. ಏನಂತಿ?
ಬ್ಯಾಡಪ್ಪ ಯಪ್ಪ, ನಿನ್ ಕಾರ್ ಬೇಡ, ನಿನ್ ಅರಮನಿನೂ ಬೇಡ, ಸರಿ ದಾರಿ ಬಿಡ.
जाना है।
ಕೆಬ್ಸುನ.
ಏ ಏ ರತ್ನ.
ಯಪಸ್ ಯಪಸ.
ಇವಂದು ಒಂದು ಇಟ್ಟಿರ್ತಾನೆ ಅಕೌಂಟ್ ಹೇಳ.
ಏ ಮತ್ತೆ ನೀ ಹಂಗ ಬಿಟ್ಟು ಹೊಂಟ್ರ ಹೆಂಗ? ನಮ್ಮ ಇಬ್ಬರಿಗೆ ಜವಾರಿ ಗಮನಿಸ್ತೈತೇನ?
ಎಲ್.
ಹಾ ಮತ್ತ
ಬಾಗಲಕೋಟೆಯಾಗ ಬಾಳಿಕಾಯಿ ಚಂದ, ಕಲಾದಿಗ್ಯಾಗ ಚಿಕ್ಕುಕಾಯಿ ಚಂದ, ಮಾಲಿಂಗ್ಪುರದಾಗ ಮಾವಿನಕಾಯಿ ಚಂದ, ಬಂಡಿಗಣ್ಯಾಗ ಬೆಂಡಿಕಾಯಿ ಚಂದ, ಬನಟ್ಟ್ಯಾಗ ಬದನಿಕಾಯಿ ಚಂದ, ಆಸಂಗ್ಯಾಗ ಗೆಣಸಿಕಾಯಿ ಚಂದ.
ಹಾ. ಹಾ.
ಅದಕ್ಕೆ ಒಂದ ಒಂದ್ ಕಡಿಮೆ ಐತಿ, ಏನಪ್ಪಾ ಅಂದ್ರ ಬೆಲ್ಲ. ಆ ಬೆಲ್ಲ ಕೊಟ್ಟಂದ್ರ ಸುದ್ದ ಆಕೈತಿ. ನಾವು ಹೋಗಿ
ಮತ್ತ ಆಸಂಗ್ ಜಾತ್ರೆ ಬಂದ್ ನೀ ಕುಣ್ಕೋತ ಹೋಗ್ಲಿಕ್ಕಂದ್ರ ಹೆಂಗ? ಹೋಗಿ ಒಂದ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ,
ಏ ಬಂಟಿ,
ಆಗಳ ದೂರ.
ಏ ಬಂಟಿ, ಏ ಬಂಟಿ, ಏ ಬಂಟಿ,
ನಾ ಬಂಟಿ ಬಂಟಿ ಅಲ್ಲ, ಅಂಟಿನ.
ನಿನ್ನ ಸಾಬೂನು ಸ್ಲೋನ.
ಅಲ್ಲ, ಡವ್.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಸಡ್ಡಿ ನೋಡೋಣ.
ಸಂತೂರ್ ಸಾಬಣ ಹಚ್ಕೋ.
ಯಾವ ನಾವು ಡವ್ ಹಚ್ಚು.
ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಆಂಟಿಗತೆ ಕಾಣುದಿಲ್ಲ ನೀ, ಸೇಮ್ ಹುಡುಗತೆ ಕಾಂತಿ. ಸಂತೂರ್ ಸೋಪ್ ಹಚ್ಕೋ.
ಇನ್ನೊಂದ್ ಬಡ್ಕೊಂಡ್ ನೋಡೋಣ. ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಎಲ್ಲಿ ಬಡ್ಕೋಬೇಡ, ಮನಿಗೆ ಹೋಗಿ ರೊಟ್ಟಿ ಬಡಿ ಕಾಮಗ. ಇಲ್ಲಿ ಯಾಕೆ ಕಡಿ ಹೊಡ್ಕೋತಿ?
ಯಪ್ಪ,
ಎದಕಾರ ಬಡ್ಕೊಂಡಿ?
ಜಾಗ ಪರ್ಕ ಆಗತ್ತ,
ನಮ್ಮ ಕೆಲಸ ಎಲ್ಲ ಮೂತ್ರ ಅದ ಮಾಡೋದು ನಾವು ನೀನು.
ರೊಟ್ಟಿ ಬಡ್ಕೊಂಡ್ರ ಪಾಡಕಿತ್ತ.
ಜಾಗ ಜಾಗ ಪರ್ಕ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಹೇ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಗ ಬೈತರ ಮಸ್ತರ, ನಿನ್ನ ಎದೆ ಸಿರಿರ, ಎರಡ ಚರಣ ಇಲ್ಲಿ ಹತ್ತಿರ. ಹೇ ಮಗನ, ಎರಡ ಚರಣ ಇಲ್ಲಿ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆಗೆ ಬಿದ್ದಿರ ಬಂಗಾರ, ಇರುತ್ತನ್ನ ಬರಿದಿಲ್ಲ ಹುಷರ, ಉಳಿದ ಹೋಗ ಇನ್ ಮುಂದ ಅಜರ ಮರ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ.
ಕಲಿವಾಗ ಸಾಲಿ ಅನ್ನಕ್ಕಿ ಬಾಲಿ ಕಲಿಸಿದಿ ತೇಲಿ ಬಿದ್ದಂಗ ಪ್ಯಾಲಿ ಮನೆ ಪಕೀಟ ಕಲಿ ಹೊರಸಿದಿ ಪ್ರೀತಗ ಧೂಲಿ. ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ, ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ. ಹಾಕತಿದ್ದಿ ಬರ್ಕರ ಅನ್ನತಿದ್ದಿ ಮುಡುಗರ, ನಾದನ ನಿನ್ನ ಸರ್ದಾರ, ಏ ಹುಡುಗಿ ನಾ ಅದನ ನಿನ್ನ ಸರ್ದಾರ. ನೀ ಬರ್ತಿ ನನ್ನ ಕನಸ್ನ್ಯಾಗ, ಸೊಗಸ ಇಲ್ಲ ಮೈಯಾಗ, ಮಾಡಲೆಂಗ ಹೇಳ ಡ್ರೈವಿಂಗ, ಏ ಹುಡುಗಿ ಮಾಡಲೆಂಗ ಹೇಳ ಡ್ರೈವಿಂಗ. ತೆಲಗ ಬರೀ ನಿನಗುಂಗ ಆಗಿರಂತ ತೀರಂಗ, ಕೈಯಾಗ ಹಿಡಿದ್ರ ಗಾಡಿ ಟೇರಿಂಗ, ಏ ಹುಡುಗಿ ಕೈಯಾಗ ಹಿಡಿದ್ರ ಗಾಡಿ ಟೇರಿಂಗ. ನಾ ಡ್ರೈವರ ಹೋ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಲ ದೂರ ಆಗಲ ದೂರ. ಲಾ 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 ಲಾ.
ಅಬಾ ಬಾ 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 ಬಾ, ಏನು ಬಿರುಗಾಳ್ರಿ ಇದ? ಅಲ್ರಿ, ಇದೇನು ಬೆಂಕಿ ಬಿರುಗಾಳಿ ಏನು ದೆವ್ವದ ಗಾಳಿ ಒಂದು ಗೊತ್ತಾಗೋತ್ತಲ್ಲ. ಆ ಏನಪ್ಪ ಒಂದಕ್ಕೆ ಯಾಡ ಏನ್ ಕಾಲು ಬಂತತ್ತ. ಅಲ್ಲಲ್ಲಿ ಕಬಗೆಟ್ ಕಾಮಣ್ಣಗಳ, ಅಲ್ಲಿ ಒಬ್ಬ MLA PA ಈ ಹಾದಿ ಹಿಡ್ದ ಇಲ್ಲಿ ಹೊಂಟಾನಂದ್ರ ದಾರಿ ಬಿಟ್ಟು ನಿಂದ ಗೊತ್ತಾಗದಲ್ಲ ಮಕ್ಕಳ ನಿಮಗ. ಜಾಡಿಸಿ ಒದೆ ಅದು.
ತಂಗಿ
ಯಪ್ಪ ಒದಿ ಬೇಡಪ್ಪ, ನಾ ನಿನ್ ಮಗಳು ಅದ್ದೀನಿ.
ಕಳೆದು ನಿಮ್ಮ ಅವನ ನಂದೆಲ್ಲ ಪೂರ ಕಳೆದು ಹೋಯ್ತು.
ಅಲ್ಲ, ನಿಂದೇನೋ ಕಾಣಕತ್ತ ಇಲ್ಲಲ್ಲ ಯಪ್ಪ, ನಾ ಪೂರ ಕಳ್ದಿಲ್ಲ ಯಪ್ಪ.
ಹಂಗಾದ ತಂಗಿ ಗಚ್ಚತ್ತೇನ ನಿನ್ನ ಸೊಂಟದ ಗಂಟ.
ಹಾ.
ನಮಸ್ಕಾರ ರೀ ಸೀತಾಪತಿ ಅವರ, ನಮಸ್ಕಾರ ರೀ.
ನಮಸ್ಕಾರ ರೀ ಸಾವುಕಾರ, ನಮಸ್ಕಾರ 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 ರೀ.
ಏ ಮಕ್ಕಳ್ರ, ಸಾವುಕಾರ ಅಂದ್ಗತ ಹೇಳಿ ಉಳ್ಕೊಂಡು ಮಕ್ಕಳೇ, ಇಲ್ಲಿ ಕತ್ತಂದ್ರೆ ನಿಮ್ಮನ್ನ ಜಾಡಿಸಿ ಒದ್ದ ಬಿಡ್ತೀನಿ.
ಅಯ್ಯಪ್ಪ,
ಏ ಕೈ ಚಿಟ್ಟಿಕೊಡ್ರ, ನನ್ನ ಮಗಳ ಕೈ ಹಿಡಿದು ಹಾಡಿ ಕುಡಿಯಾಕತ್ತಿಲ್ಲ. ಏ ಮಕ್ಕಳಿಗೆ ನಾಚ್ಬೋದಲ್ಲ?
ಏನ ಏನು ಮಾಡಕತ್ತಿಲ್ರಿ ಇವತ್ತು ಹಾಲು ಕಲಿತ್ರಿ, ತಲ್ಯಾಗ ಹೂ ಮುಡ್ಸಾಕತ್ತೀನ್ರಿ ಹೂ.
ನಾ ಹೂ ಮಾಡ್ಸಾತಿದ್ದಿಲ್ಲ ಮಾಮ, ಮಾಮ ನಾ ಹೂ ಮಾಡ್ಸಾತಿಲ್ಲಪ್ಪ.
ಏ ಓ ಕಚ್ಚಿ ಕಳಿತಾರ.
ಇಲ್ಲಿ ಬಾ ಮಾಮ, ಆ ಶಿವಾಜಿ ಸರ್ಕಲ್ ಬಾಜುಕಲ್ಲಿ ಗುಡಾರ ಐತ್ಲ್ಯಾ, ಆ ಗುಡಾರದಾಗ ಇಲ್ಲಿ ಹೇಳ್ತಾರ ಕೇಳ.
ಏ ತಂಗಿ ಅಪ್ಪ ಕಚ್ಚಿ ಕಳಿಬೇಡ ಗಪ್ಪ ಮಗ ಕಚ್ಚಿ.
ಏ ಬಾ ಬಾ
ಏ ಹೇ
ಮಾಮ, ಮಾಮ ಮಾಮ, ಸಮಾಧಾನ ಐತಲ್ವ? ಹಾ, ನಾ ಹೇಳ್ದ ಕೇಳ್ತಲ್ವ?
ನೀ ಹೇಳ ದೌಡ್ ಬಡ ಬಡ.
ಶಿವಾಜಿ ಸರ್ಕಲ್ದಾಗ ಗುಡಾರ ಐತಲ್ವ, ಆ ಗುಡಾರದಾಗ
ಹಾ ಗಪ್ ಗಪ್ ಕಳಿಬೇಡ. ನೀ ಕಳೆಯಕ್ಕಿದ್ದಿ ಎಲ್ಲ ಕಳಿ. ಏ ಏ ಏ ಇಬ್ಬರು ಕೂಡಿಸಿ ಎಲ್ಲ ಕಳಿವೆ.
ಏ
ಸುಮ್ಮನೆ ಇವತ್ತಿನ ಅರ್ಧ ಮುರ್ಧ ಕಳಿಬೇಡ, ಮತ್ತೆ ಹೇಳ್ತೀನಿ ಸ್ವಚ್ಛ.
ಏ ರತ್ನ, ನಿಮ್ಮ ಅಪ್ಪ ಹೇಳ, ನಾ ಏನೋ ಕೈ ಸುದಿ ಹೆಚ್ಚಿಲ್ಲ.
ಕಳಿಬ್ಯಾಡ್ರಿ ಕಳಿಬ್ಯಾಡ್ರಿ, ಪೂರಾ ಕಳಿಬ್ಯಾಡ್ರಿ ಪಾಪ.
ಅಲ್ಲೇ ಮಾತಾಡ, ಅಲ್ಲೇ ಮಾತಾಡ. ಏ ನಿನಗ ತಂಗಿ ಕಚ್ಚಿ ಗಂಟ ಗಚ್ಚಿ ಹೇಳ್ಕೊತ
ರೊಕ್ಕದ ಗಂಟಿರ್ಬೇಕು ಮಾಮ.
ಏನ ರತ್ನ, ನಿಮ್ಮ ಅಪ್ಪನ ಕಚ್ಚ, ನಿಮ್ಮ ಅಪ್ಪನ ಕಚ್ಚಿನ ಕಚ್ಚಿಲ್ಲ.
ರೊಕ್ಕ ಬಿದ್ದು ಮಾಮ, ರೊಕ್ಕ ರೊಕ್ಕ ಬಿದ್ದು.
ಕಚ್ಚಿ ಗಂಟ ಸಿಗೋತ ತಂಗಿ.
ಏ 10 ರೂಪಾಯಿ ಅದಾವಪ್ಪ
ನಾ ತೂಕೋತ್ ಗಪ್ ನೀನು ಸುಮ್ಮನೆ ನಾ ಎಲ್ಲ ಗಂಟು ಹಾಕೋತೀನಿ ಸುಮ್ಮನೆ. ಏ ನಿನ್ನ ಕಚ್ಚಿ ಗಂಟು ಜಗ್ಗಿ ಅಂತ ನೋಡಿ ಮತ್ತೆ ಅದು ಅದು ಉಚ್ಚುದಿಲ್ಲ, ಅದು ಉಚ್ಚುದಿಲ್ಲ. ಏ
ಮಾಮ, ರೊಕ್ಕ ಬೀಳತ್ತ ನೋಡಿ ಮಾಮ, ರೊಕ್ಕ
ಏ ಕದ್ದಿಲೆ ಕೆಳ ಪೆದ ನನ್ನ ಮಗನ ತಂಗಿ ಹಂಗ. ಏ ಹೇ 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 ಭಾಳ ಆತ್ಲೆ ತಮ್ಮ. ಎಲ್ಲ ಕಳೆದ, ಎಲ್ಲ ಕಳೆದ ನಿನ್ನ ನಾನು ಹೆಂಗ ಓದಾ ಬಿಡ್ತೀನಿ ನಾನು. ಆಗ ಹೇಳ್ತೆ ಮತ್ತೆ ಎಲ್ಲ ಎಲ್ಲ ಕಳಿಯತ್ತೆ. ಏ ಕದ್ದಿಲೆ ಲಗನ ಕೇಳೋ ಪೆದ್ದ ನನ್ನ ಮಗನ,
ಹೇಳಪ್ಪ.
ಕೈಲೆ ಗುದ್ದಿ ನೀರು ತೆಗಿಯುವಾಗ ಅಪ್ಪ ನಾ ಹೇಗುವಾಗ ನೀ ಏನ್ ಕೇಳ್ತಿಲ್ಲ? ಏ ಮಗನ ಅಕ್ಕಿನ ನಾ ಯಾಕೆ ಗೊತ್ತತ್ತೆ ಇಲ್ಲ?
ಏ ಮಾವ,
ಏ ಮತ್ ಕಳ್ದ ಕಳೆ.
ಏ ಅಪ್ಪ.
ಹೋಳಿ ಉಣ್ಯಾಗ ಬಣ್ಣ ಆಡಾಗ ಎಲ್ಲಿಗ ಇದೋ ರಂಗಯ್ಯ, ಇದೋ ರಂಗಯ್ಯ.
ಅದ ಮಾತಾಡ್ಲ ಮತ್ತೆ ಈಗ.
ಏ ಮಾಮ, ನೀ ಫಸ್ಟ್ ಕ್ಲಾಸ್ ನಮ್ಮ ಇಬ್ಬರದು ನಿಂದ್ರಿಸಿ ನಿನ್ನ ಮಗಳ ಜೋಡಿ ಫೋಟೋ ತೆಗಿಸಿದ್ರನ ನಿನ್ನ ಕಚ್ಚಿ ಗಚ್ಚಿ ಉಳಿತೈತಿ ನಾವು.
ಹಾ. ಏ ಕೆಲಸ ಆಗೋದಿಲ್ಲ. ಕಳೆದ ನೀವು ಬೇಡ ಬೇಡ. ಏ ತಮ್ಮ, ಲುಂಗಿ ಲುಂಗಿ ತಗೋಗ್ಲೆ.
ಮಾಮ ಮಾಮ, ಅತ್ತೆ 2000 ಬರ್ತಾವಲ್ಲ?
ಹಾ.
ಅತ್ತೆ 2000 ರೂಪಾಯಿ ಬರ್ತಾವಲ್ಲ ತಿಂಗಳ?
ಅತ್ತಿ 2,000 ರೂಪಾಯಿ ಬರ್ತಾವ, ನನಗೆ 4,000 ರೂಪಾಯಿ ಬರ್ತಾವ.
ನಿನ್ಗೆ ಯಾಕೆ 4000 ರೂಪಾಯಿ?
ಹಾ.
ನಿನ್ಗೆ ಯಾಕೆ 4000?
ನನಗೆ ಯಾಕೆ 4,000?
ಅತ್ತಿ ಅಟ್ಟಲ್ಲ.
ಏ ಅಲ್ಲೇ ಮಕ್ಕಳ, ಬಂಗಾರದಂತ ನನ್ನ ಮಗಳ ಕೈಯ.
ಏ ಏ, ಏ, ಸುಮ್ ಸುಮ್ ಸುಮ್.
ಅಲ್ಲಲ್ಲಿ ಬಂಗಾರದಂತ ನನ್ನ ಮಗಳ ಕೈಯ ನಾ ತುಪ್ಪದಾಗ ತೊಯ್ತೇನೆ, ನೀವೇನ್ ತುಪ್ಪದಾಗ ತೊಯ್ತೀವೋ? ಮಕ್ಕಳಿಗೆ ಸಗಣಿಯಾಗ ತೊಯ್ತಾಗ ಸಗಣಿಯಾಗ. ನನ್ನ ಮಗಳ ನಿಮಗೆ ಕೊಡುದಿಲ್ಲ, ಕೊಡುದಿಲ್ಲ.
ಏ ಮಾಮ, ಒಟ್ಟ ಬಾಳ್ ಕೆಟ್ಟ ದೂರ ಹೋಗ್ಬಿಟ್ಟಪ್ಪ.
ಮತ್ತೇನ್ ಮಾಡ ಹೋದ್ ಸದ್ಲ ಬಿಡುವಾಗ.
ಏ ಪೂರಾ ದೂರ ದೂರ ಹೊಂಟಾರ ಅವ್ರು.
ಬಾ ತಂಗಿ, ಇಲ್ಲಿ ಬಂದಾಗ
ಮಾಮ ಮಾಮ ಮಾಮ, ನಾವು ಸೊಗನಾಗ ಇಡುದಿಲ್ರಿ, ಬಂಗಾರ ಡಬ್ಬ್ಯಾಗ ಇಡ್ತೀವಿ. ಬಂಗಾರ ಡಬ್ಬ್ಯಾಗ ಕೈ, ಬಂಗಾರ ಡಬ್ಬ್ಯಾಗ.
ಏ ಏ ಏ ರಾಮ, ಬಾಯಲ್ಲಿ.
ಏನಾತು ಏನಾತು ಹೇಳ್ತಾನ.
ಹೆಂಗಾದ್ರೆ ಕೆಲಸ ಆಗೋದಿಲ್ಲ. ಇಬ್ಬರು ಕೂಡಿ ಮೊದಲು ಕಾಲು ಬೀಳ್ಬೇಕ.
ಹಂಗ ಮಾಡ್ತೇನೆ.
ಕಾಲು ಬಿದ್ದಾಗ ಬರೋಬರಿ ಆಗೋದಿದ.
ಕೆಲಸ ಆಗುದಿಲ್ಲ ಹೇಳತ್ತ ಮಣಿ.
ಏ ಮಾವ, ಒಟ್ಟ ಏನು ಮಾಡಬೇಡ.
ಹಾ.
ಇಬ್ಬರು ನಿನ್ನ ಕಾಲು ಜೋಡಿಸಿ ಹಿಡಿ, ಚಪ್ಪಲ್ ಗಾಲಿನ ಕಾಲು ಬೀಳ್ತೀವಿ.
ಏ ಮಕ್ಕಳ,
ಒಟ್ಟ ಮಾಮ, ಒಟ್ಟ ನಿನ್ನ ಮಗಳನ್ನ ನಮಗ್ ಕೊಡ್ಬೇಕು.
ಮಾವ ಅಂದ್ರತೆ ಉಳ್ಕೊಂಡು ಮಕ್ಕಳ ಹೇಳಿಲ್ಲ ಅಂದ್ರೆ ಅದ್ರ ಕತೆನ ಬೇಗ ಹಾಕಿತ್ತ ನೋಡಿಲ್ಲ. ನೀವೇನ್ ಹೇಳೋ ಕೇಳೋದಿಲ್ಲ. ನನ್ನ ಮಗಳು ನಿಮಗ್ ಕೊಡುದಿಲ್ಲ ಅಂದ್ರೆ ನಾ ಕೊಡುದಿಲ್ಲ. ನೋಡಿಲ್ಲ,
ಕೊಡುವಲ್ಲ ಅಂದ್ರ ನಾವು ಬಿಡುದಿಲ್ಲ.
ನನ್ನ ಮಗಳ ಕೈಯ ಯಾವ ದಿನ ಮಂಚ ಹಾಸಿ ತೂಗಿ ಹೋಳಿಗೆ ತುಪ್ಪ ಊಟ ಮಾಡಿಸಿ ತುತ್ತು ಮಾಡಿ ಯಾವ ಉಣಿಸಿ ದಿನ ಮೇಯ್ಸೋಗ ಯಾವ ಮಣಗಸ್ತಾನಲ್ಲ ಅವಂಗ ನನ್ನ ಮಗಳನ್ನ ಕೊಡವ.
ಹಾ ಹೌದ. ಹಾ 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 ಹಾ.
ಹೆಂಗ್ ಮಾಡುದು?
ಮಾಮ, ಅಂತ ಗಂಡ ನೀ ಮಗಳ ಮದ್ವಿ ಮಾಡ್ಕೊಡ್ತದ್ರ ಅಂತದೇನೈತಿ ಮಗಳ ತಕ? ಮಾವ, ನಿನ್ನ ಮಗಳ ತಕ ಏನೈತಿ?
ಏನೈತಿ ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಮನಸ್ಸ ಜಗತೈತಿ ಜಗತೈತಿ ಮಾವ ಜಗತೈತಿ ಮಾವ ನಿನ್ನ.
ಏ
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ಏ ಮಕ್ಕಳ,
ಹಾ, ಹೇಳ ಹೇಳ.
ನನ್ನ ಮಗಳೈತಕ್ಕ ಬಂಗಾರದ ಪದಕ ಐತಿ. ಓ ಮಕ್ಕಳ, ಬಂಗಾರದ ಪದಕ ಐತೆ.
ಆ ಆ ಪದಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಆ ಪದಕ ನಿಮಗ ಈಗ ಕೊಡುದಿಲ್ಲ, ಕೊಡುದಿಲ್ಲ, ನಾ ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸುದಿಲ್ಲ, ತೋರ್ಸುದಿಲ್ಲ, ನಿಮಗ ಕೊಡುದಿಲ್ಲ.
ತೋರ್ಸುದಿಲ್ಲ ಅಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಕೊಡುದಿಲ್ಲ, ನಾವು ಕೊಡುದಿಲ್ಲ.
ನಾವು ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಕ್ಯಾಬನ ಹಿಡ್ಕೊಂಡು ಬರಬರ ಆಗೋಲ್ಲ ಅದ. ಕ್ಯಾಬನ ಹಿಡ್ಕೊಂಡ್ರೆ ಬರಬರ ಆಗೋದಿಲ್ಲ ರತ್ನ. ಕ್ಯಾಬನ ಹಿಡ್ಕೊಂಡ್ರೆ ಬರಬರ ಆಗೋದಿಲ್ಲ ಅದ.
ತಂಗಿ, ನೀ ಏನ್ ಬರ್ತೀವೋ ಏನ್ ನಾ ಒಳಗೆ ಹೋಗ್ನು ಹೋಗ್ಯಾನ?
ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಒಣಕಿ ನೋಡಿರೇನ್ರಿ?
ಅಟ ದಗದ ಗಪ್ಪ ನಂದು ಒಳಗ ನೀ ದೌಡ್ ಬಾ ಮತ್ತ.
ಒಣಕಿ ನೋಡಿರೇನ್ರಿ?
ವಾಣಿಕಿಲ್ರಿ ಮಿಕ್ಸರ್ ಇದ್ದಾರಲ್ಲಿ.
3 ಫೂಟ್ ಹೋತು.
ಅಲ್ಲ, ನಿಮ್ಮ ಅಪ್ಪನ ಕಚ್ಚಿನ ಗಚ್ಚಿಲ್ಲ.
ಕಸಿಗೆ ಹಚ್ಚಿರೊಂದು.
ಎಲ್ಲ ಹತ್ತಿ ಕಾಯಿ ಆಗೈತೆ ಅದ.
ಗಚ್ಚಿ ಇಲ್ಲಲ್ವ? ಅದ ಗಚ್ಚಿಲ್ಲ ಅಂದ್ರೆ ನಮಗ್ ಒಳ್ಳೆ ಅನುಕೂಲ ಆತ.
ಮೆಂಬರ್ ಸಾಹೇಬ್ರ, ಅದೆಲ್ಲ ಹತ್ತಿ ಕಾಯಿ ಇರ್ತೈತ್ರಿ ಅದೆಲ್ಲ.
ಓ, ಅದಕ್ಕ ಅವನ ಕಚ್ಚಿ ಗಚ್ಚಿಲ್ಲ ಅಂದ್ರ ನಾವು ಮಾತ್ರ ಏನತ್ಲ ಇದಕ್ಕ ಪಕ್ಕ
ಏ ಏ ಏ
ಪಕ್ಕ ಹಾಕೋದನ ಹಾಕಲಿ ಕಾಪಿಗ ಈಗ ಬಿಡ್ಬೇಡ, ಈಗ ಹಾಕೋದ ಈಗ.
3 ಅಡಿ ಪಾಯ ಹಾಕೇ ಬಿಡುದ.
ಕರಿಕಂಬಳಿ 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 ಬುಡುಕ ನೀ ಹಾಸ, ಕರಿಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
3 ಫೂಟ್ ಹೋತು.
ಅಲ್ಲ, ನಿಮ್ಮ ಅಪ್ಪನ ಕಚ್ಚಿನ ಗಚ್ಚಿಲ್ಲ,
ಕಸಿಗೆ ಹಚ್ಚಿರೊಂದು.
ಎಲ್ಲ ಹತ್ತಿ ಕಾಯಿ ಆಗೈತೆ ಅದ.
ಗಚ್ಚಿ ಇಲ್ಲಲ್ವ? ಅದ ಗಚ್ಚಿಲ್ಲ ಅಂದ್ರೆ ನಮಗ್ ಒಳ್ಳೆ ಅನುಕೂಲ ಆತ.
ಮೆಂಬರ್ ಸಾಹೇಬ್ರ, ಅದೆಲ್ಲ ಹತ್ತಿ ಕಾಯಿ ಇರ್ತೈತ್ರಿ ಅದೆಲ್ಲ.
ಓ, ಅದಕ್ಕ ಅವನ ಕಚ್ಚಿ ಗಚ್ಚಿಲ್ಲ ಅಂದ್ರ ನಾವು ಮಾತ್ರ ಏನತ್ಲ ಇದಕ್ಕ ಪಕ್ಕ
ಏ ಏ ಏ
ಪಕ್ಕ ಹಾಕೋದನ ಹಾಕಲಿ ಕಾಪಿಗ ಈಗ ಬಿಡ್ಬೇಡ, ಈಗ ಹಾಕೋದ ಈಗ.
3 ಅಡಿ ಪಾಯ ಹಾಕೇ ಬಿಡುದ.
ಕರಿಕಂಬಳಿ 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 ಬುಡುಕ ನೀ ಹಾಸ, ಕರಿಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಈ
ಕರಿಗಡುಗ ಕೊಡ್ತೀನಿ ನಿಬಾರ ಸೌಕಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕಿಂಗ ನನ್ನ ಹರಸ. ಹಾ, ಕರಿ ಕಂಬಳಿ ಹುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ. ಮಲ್ಲಿ ಮಲ್ಲಿ ಬಾರ ಲಗು ಮಾಡಿ ಮಗ್ಗಲಕ. ಎಲ್ಲ ಬರ್ತಿ ಹೇಳ ನೀ ನಮ್ಮ ತೋಟಕ್ಕ. ಅರೆವಾ ನಿನ್ನ ಮಾತು ನನ್ನ ತಲೆಯ ಕೆಡಿಸೈತಿ, ತುಡನೀಯ ಹಾಕೋನು ಕಾಲ ಕೂಡಿ ಬಂದೈತಿ. ಚಿಂತಿ ರಂಟಿ.